5 ಬಾರಿಯ ಚಾಂಪಿಯನ್ Mumbai Indians ತಂಡ ಈ ಬಾರಿಯ ಐಪಿಎಲ್ನಲ್ಲಿ ಆಡಿದ ಎಲ್ಲಾ 3 ಪಂದ್ಯಗಳನ್ನು ಹೀನಾಯವಾಗಿ ಸೋತಿದೆ. ತಂಡದ ನಾಯಕ Hardik Pandya ಅವರು ತೆಗೆದುಕೊಳ್ಳೋ ಕೆಲವು ಕೆಟ್ಟ ನಿರ್ಧಾರಗಳಿಂದ ತಂಡಕ್ಕೆ ಈ ಸ್ಥಿತಿ ಎದುರಾಗಿದೆ ಅನ್ನೋದು ಮುಂಬೈ ಅಭಿಮಾನಿಗಳ ಆರೋಪ. ಪಾಂಡ್ಯ ವರ್ತನೆ ಬಗ್ಗೆ Rohit Sharma ಕೂಡ ಬೇಸರಗೊಂಡಿದ್ದು, ಮುಂದಿನ ಆವೃತ್ತಿಯಲ್ಲಿ ಮುಂಬೈ ಪರ ಆಡದೇ ಇರೋದಕ್ಕೆ ನಿರ್ಧರಿಸಿದ್ದಾರೆ ಅಂತ ವರದಿಯಾಗಿದೆ. Hardik Pandya ಅವರ ನಾಯಕತ್ವದ ಬಗ್ಗೆ Rohit Sharma ಅತೃಪ್ತರಾಗಿದ್ದಾರೆ ಅಂತ ಮುಂಬೈ ಆಟಗಾರರೊಬ್ಬರು ಮಾಹಿತಿಯನ್ನ ಕೊಟ್ಟಿದ್ದಾರೆ ಎನ್ನಲಾಗಿದೆ. ಡ್ರೆಸ್ಸಿಂಗ್ ರೂಮ್ನಲ್ಲೂ ಕೂಡ ಬಿರುಕು ಮೂಡಿದೆ ಅಂತ ತನ್ನ ವರದಿಯಲ್ಲಿ ತಿಳಿಸಿದೆ. ಪಾಂಡ್ಯ ಅವರನ್ನ Mumbai Indians ತಂಡ ಟ್ರೇಡಿಂಗ್ ಮೂಲಕ ಖರೀದಿಸಿ ತಂಡದ ನಾಯಕನನ್ನಾಗಿ ನೇಮಕ ಮಾಡಿದಾಗ್ಲಿಂದ Rohit Sharma ಅವರು ಮುಂಬೈ ತಂಡ ತೊರೆಯಲಿದ್ದಾರೆ ಅನ್ನೋ ಮಾತು ಕೇಳಿಬಂದಿತ್ತು. ಆದರೆ ರೋಹಿತ್ ಈ ಸಲ ಮುಂಬೈ ಪರವೇ ಆಡಿದ್ರು. ಈಗ ಅವರು ಮುಂದಿನ ಆವೃತ್ತಿಯಲ್ಲಿ ಮುಂಬೈ ತೊರೆದು ಬೇರೆ ಫ್ರಾಂಚೈಸಿ ಪರ ಆಡ್ತಾರೆ ಅನ್ನೋ ಮಾತು ಮುನ್ನೆಲೆಗೆ ಬಂದಿದೆ. ರೋಹಿತ್ ಅಭಿಮಾನಿಗಳು ಕೂಡ ಮುಂಬೈ ತೊರೆದು ಬೇರೆ ತಂಡದ ಪರ ಆಡುವಂತೆ ಒತ್ತಾಯಿಸುತ್ತಿದ್ದಾರೆ. ಜಸ್ಪ್ರೀತ್ ಬುಮ್ರಾ ಕೂಡ ಪಾಂಡ್ಯ ನಾಯಕತ್ವದ ಬಗ್ಗೆ ಅತೃಪ್ತರಾಗಿದ್ದಾರೆ ಎನ್ನಲಾಗಿದೆ. ಇತ್ತೀಚೆಗೆ ಚೆನ್ನೈ ಸೂಪರ್ ಕಿಂಗ್ಸ್ ತಂಡದ ಮಾಜಿ ಆಟಗಾರ, Mumbai Indians ಪರವೂ ಆಡಿರೋ ಅಂಬಾಟಿ ರಾಯುಡು ಅವರು Rohit Sharma ಮುಂದಿನ ಆವೃತ್ತಿಯಲ್ಲಿ ಚೆನ್ನೈ ಸೂಪರ್ ಕಿಂಗ್ಸ್ ತಂಡವನ್ನ ಮುನ್ನಡೆಸಬೇಕು ಅಂತ ಹೇಳಿದ್ರು. ಮುಂದಿನ ವರ್ಷ ಮೆಗಾ ಹರಾಜು ಕೂಡ ನಡೆಯೋ ಕಾರಣ ರೋಹಿತ್ ಬೇರೆ ಫ್ರಾಂಚೈಸಿ ಪರ ಆಡೋ ಸಾಧ್ಯತೆ ದಟ್ಟವಾಗಿ ಕಾಣಿಸ್ತಾ ಇದೆ. ಮುಂಬೈ ತಂಡ ಎಂದಿಗೂ ಅಸಾಧಾರಣ ನಾಯಕತ್ವ ಕಂಡ ತಂಡ. ಸಚಿನ್ ತೆಂಡೂಲ್ಕರ್ ಅವರಿಂದ ಹರ್ಭಜನ್ ಸಿಂಗ್ ತನಕ, ಪಾಂಟಿಂಗ್ ಅವರಿಂದ Rohit Sharma ತನಕ ಉತ್ತಮ ನಾಯಕರನ್ನ ಕಂಡಿದೆ. ಇವರಲ್ಲಿ Rohit Sharma ಅವರದ್ದು ಅತ್ಯಂತ ದೊಡ್ಡ ಕೊಡುಗೆ ಇದೆ. 5 ಸಲ ತಂಡವನ್ನ ಚಾಂಪಿಯನ್ ಮಾಡಿದ್ದಾರೆ. ಫ್ರಾಂಚೈಸಿ ಎಂದಿಗೂ ರೋಹಿತ್ಗೆ ಕೃತಜ್ಞವಾಗಿದೆ ಅಂತ Mumbai Indians ತನ್ನ ವೆಬ್ಸೈಟ್ನಲ್ಲಿ ಬರೆದು ರೋಹಿತ್ ಅವರನ್ನ ನಾಯಕತ್ವದಿಂದ ಕೆಳಗಿಳಿಸಿರೋ ನಿರ್ಧಾರವನ್ನ ಪ್ರಕಟಿಸಿತು. ಗುಜರಾತ್ ತಂಡದ ನಾಯಕನಾಗಿದ್ದ ಪಾಂಡ್ಯ ಅವರನ್ನ ಟ್ರೇಡಿಂಗ್ ಮೂಲಕ ಮುಂಬೈಗೆ ಸೇರಿಸಿ ನಾಯಕತ್ವ ಕೊಡ್ತು. ಈಗಾಗಲೇ ಮುಂಬೈ ತಂಡದ 3 ಸೋಲಿನಿಂದ ಕೆರಳಿರೋ ಅಭಿಮಾನಿಗಳು ಮುಂದಿನ ಪಂದ್ಯದಲ್ಲೂ ಇದೇ ರೀತಿ ಫಲಿತಾಂಶ ಕಂಡುಬಂದು ಟೂರ್ನಿಯಿಂದ ಹೊರಬಿದ್ರೆ ಸೋಲಿನ ಎಲ್ಲಾ ಹೊಣೆಯನ್ನ ಪಾಂಡ್ಯ ತಲೆಗೆ ಕಟ್ಟೋದಂತೂ ಸತ್ಯ.